ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಇವತ್ತಿನ ಒಂದು ವ್ಲಾಗಲ್ಲಿ ಫಾರಂ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ಅಮ್ಮ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೋಗಿ ನೋಡೋಣ. ಆ್ಯಂಡ್ ನೆಕ್ಸ್ಟ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ನಮ್ಮಮ್ಮ ಎಣ್ಣೆ ಸ್ವಲ್ಪ ಬಿಟ್ಕೊಂಡು ಏನು ಚಿಕನ್ನ 1 kg ತೊಗೊಂಡಿದ್ದಾರೋ ಅದನ್ನು ಎಣ್ಣೆಲಿ ಡೀಪ್ ಫ್ರೈ ಮಾಡಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ ಹಾಗೆ ಸ್ವಲ್ಪ ಸಾಲ್ಟ್ ಈಗ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ್ಯಂಡ್ ನೆಕ್ಸ್ಟ್ ಸ್ವಲ್ಪ ಅದನ್ನು ಬೇಯೋದಕ್ಕೆ ಬಿಟ್ಟರೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ನೋಡ್ತಿರ್ಬೋದು, ಸ್ವಲ್ಪ ವಾಟರ್ ಹಾಕ್ಕೋತಿದ್ದಾರೆ ಅಮ್ಮ. ನೋಡಿ ಫ್ರೆಂಡ್ಸ್, ಸ್ವಲ್ಪ ವಾಟರ್ ಹಾಕಿ ಏನಿದು ತುಂಬ ಬಲ್ತಿರುತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಇದನ್ನು ಕೂಗಿಸ್ಕೋಬೇಕು. ಒಂದು 4 to 5 whistle ಕೂಗಿಸ್ಕೋಬೇಕು. 3 ಈರುಳ್ಳಿ ಮತ್ತು ಸ್ವಲ್ಪ ನೀವು ಕಾಯಿ ಏನು ನೋಡಿದ್ರೆ ಅದಷ್ಟು ತೊಗೊಂಡಿದ್ದಾರೆ. ಏನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ತುಂಬ ಡೀಪ್ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಅದು ಗೋಲ್ಡನ್ ಕಲರ್ ಬರೋವರೆಗೆ ಅದನ್ನು ಹುರ್ಕೋಬೇಕು. ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೈ ಆಗ್ತಿದೆ ಫ್ರೆಂಡ್ಸ್. ನೆಕ್ಸ್ಟ್ ಏನಿದ್ರು ನಾವು ತೆಂಗಿನಕಾಯಿ ಏನು ತೊಗೊಂಡಿರ್ತೀವಿ ಅದನ್ನು ತುರ್ಕೊಂಡು ನಾವು ಜಾರ್ಗೆ ಹಾಕ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ನಾವೇನು ಆನಿಯನ್ನ ಫ್ರೈ ಮಾಡ್ಕೊಂಡಿರ್ತೀವಿ ಅದನ್ನು ಸಹ ಹಾಕ್ಕೊಂಡು, ನೀವೇನು ಸಾಂಬಾರು ಪೌಡರ್ನ ಬಳಸ್ತೀರ ಮನೇಲಿ ಅದೇ ಕ್ಯಾಶುವಲಾಗಿ ತೊಗೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ತೊಗೊಂಡು ಹಾಕ್ಕೊಳ್ಳಿ. ಸ್ವಲ್ಪ ವಾಟರ್ ಹಾಕ್ಕೊಂಡು, ವಾಟರ್ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ರುಬ್ಕೊಳ್ಳಿ. ರುಬ್ಬಿ ಇಟ್ಟಿರೋ ಅಂಥದ್ದಕ್ಕೆ ನಾವೇನು ವಿಜಿಲ್ ಕೂಗಿಸ್ಕೊಂಡಿರ್ತೀವೋ ಆ ಖಾರನ ಎತ್ತಿ ಅದಕ್ಕೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ವಾಟರ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಬೇಯಬೇಕಲ್ವಾ, 4 ವಿಜಿಲ್ ಕೂಗಿಸಿದ್ದೀವಿ, 4 to 5. ಸ್ವಲ್ಪ ಬೇಯಬೇಕಲ್ಲ, ಸ್ವಲ್ಪ ವಾಟರ್ ಸ್ವಲ್ಪ ಕಂಟೆಂಟ್ ನೋಡಿ ನೀವು ಹಾಕ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕುದಿ ಬರ್ತಿದೆ. ಇದೇ ರೀತೀಲಿ ನಮ್ಮಮ್ಮ ಮಾಡೋ ಅಂಥದ್ದು ನೋಡ್ತಿರ್ಬೋದು. ಆ್ಯಂಡ್ ನೆಕ್ಸ್ಟು ನೀವೇನು ನೋಡ್ತಾ ಇದ್ದೀರಾ, ನಾವು ಚಾಕುನ ಹಚ್ತೀವಿ ಯಾವುದೇ ಒಂದು chicken mutton non veg item ಮಾಡಬೇಕಾದ್ರೆ. ನಮ್ಮ ಅಜ್ಜಿ ಇದನ್ನು ಹೇಳ್ಕೊಟ್ಟಿರೋ ಅಂಥದ್ದು, ಚಾಕು ಹಚ್ಚಲೇಬೇಕು ಅಂತ. ಅಜ್ಜಿ ಸ್ವಲ್ಪ ಬೇಯೋದಕ್ಕೆ ಬಿಡ್ತಾಯಿದ್ದೀವಿ. ಇದೇ ರೀತಿ ಚಿಕನ್ ಸಾಂಬಾರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಕ್ಯಾಶುವಲಾಗಿ ಎಲ್ಲರ ಮನೆಯಲ್ಲೂ ಚಿಕನ್ ಸಾಂಬಾರು ಮಾಡ್ತೀರಾ, ಆದರೆ ಕೆಲವರು ಮಸಾಲೆ ಯೂಸ್ ಮಾಡ್ತಾರೆ, ನಾವು ಮಸಾಲೆ ಎಲ್ಲ ಯೂಸ್ ಮಾಡಲ್ಲ. ನೀವು ನೋಡ್ತಿರ್ಬೋದು, ಈಗ ಸಾಲ್ಟ್ ಹಾಕ್ಕೋತಿದ್ದಾರೆ ಅಮ್ಮ, ಯಾಕಂದರೆ ನಾವು ಆಗಲೇ ಸಾಲ್ಟ್ ಹಾಕಿರ್ತೀವಿ. ಸ್ವಲ್ಪ ಬೆಂದಮೇಲೆ ಇನ್ನೊಂದು ಸ್ವಲ್ಪ ಸಾಲ್ಟನ್ನ ನಾವು ಆಮೇಲೆ ಹಾಕೋವಂಥದ್ದು. ಈಗ ಸ್ವಲ್ಪ ಬೇಯೋದಕ್ಕೆ ಬಿಡ್ತಿದ್ದಾರೆ ಅಮ್ಮ, ವಿಜಿಲ್ ಕೂಗಿಸ್ಬಿಡ್ತಾರೆ, ಯಾಕಂದರೆ ಸ್ವಲ್ಪ ಬಲ್ತಿದೆ, ಅದಕ್ಕೋಸ್ಕರ ವಿಜಿಲ್ ಕೂಗಿಸಿದ್ದಾರೆ.
ನೋಡಿ ಫ್ರೆಂಡ್ಸ್, ರೆಡಿ ಆಯಿತು chicken sambar, ready to taste. ಎಲ್ಲ ಬೆಂದಿದೆ. ಈಗೇನಿದ್ರು ನಾವು ಸರ್ವ್ ಮಾಡೋದು ಅಷ್ಟೇ. ಈ ಥರ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾವು ನೆಕ್ಸ್ಟು ಸರ್ವ್ ಮಾಡ್ಕೋತಾ ಇದ್ದೀವಿ ಬೌಲ್ಗೆ. ಟೇಸ್ಟ್ ಮಾಡೋದಷ್ಟೇ ಬಾಕಿ ಇರೋದು ಫ್ರೆಂಡ್ಸ್. ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ವೀಡಿಯೋಲಿ ಸಿಗೋಣ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಮೈಸೂರು ಹುಡುಗಿ Ramya Ramesh Achar. ಮತ್ತೊಂದು ವೀಡಿಯೋಲಿ ಸಿಗೋಣ. Thank you all.